ನಮಸ್ಕಾರ, ನಾನು ಇವತ್ತು ಟೊಮೆಟೊ ಪ್ಲಾಟಲ್ಲಿ ಇದ್ದೀನಿ. ಈ ಟೊಮೆಟೊ ಪ್ಲಾಟಲ್ಲಿ ಇದು ಒಂದು ತಿಂಗಳ ಪ್ಲಾಟ್ ಎರಡನೇ ಭಾಗನ ಮಾಡ್ತಾ ಇದ್ದೀನಿ. ರೈತ ಬಾಂಧವರೇ, ಇವತ್ತು ಕಟ್ಟಿಗೆ ಮತ್ತು ತಾರನ್ನು ಎಳಿತಾ ಇದ್ದೀವಿ. ನಾವು ಗುತ್ತಿಗೆಯನ್ನು ಕೊಟ್ಟಿದ್ದೀವಿ. ಇವರು ಯಾವ ರೀತಿ ಗುತ್ತಿಗೆ ತಗೋತಾರೆ, ಹಾಗೆ ಯಾವ ರೀತಿ ಫಿಟ್ ಮಾಡ್ತಾರೆ, ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ಕೊಡ್ತಾ ಇದ್ದೀನಿ. ದಯಮಾಡಿ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ಈಗ ರೈತ ಬಾಂಧವರೇ, ಈ ಅಣ್ಣಗಳು ನಮ್ಮ ಹೊಲದಲ್ಲಿ ಈಗ ಕಟ್ಟಿಗೆ ಮತ್ತು ತಾರನ್ನ ಟೊಮೆಟೊಕ ಫಿಟ್ ಮಾಡಕ್ಕೆ ಬಂದಿದ್ದಾರು. ಅದ್ರ ಬಗ್ಗೆ ಸ್ವಲ್ಪ ಕಟ್ಟಿಗೆ ಬಗ್ಗೆ ಯಾವ್ಯಾವ ರೀತಿ ಕಟ್ಟಿಗೆ ಹುಗಿತಾರೋ, ಹಾಗೆ ತಾರ ಯಾವ ರೀತಿ ಜಗ್ತಾರ ಅನ್ನೋದನ್ನ ಇವ್ರು ಮಾಹಿತಿ ಕೊಡ್ತಾ ಇದ್ದಾರು. ಅಣ್ಣಗಳ, ಇದು ಇದಕ್ಕೆ ಏನಂತಾರ್ರಿ? ಇದು ಈ ಟೈಪ್ ಮಾಡೋದು?
ಇದ್ರಿ ಕಂಚಿ ಮಾಡ್ಬೇಕ್ರಿ ಟೊಮೆಟೊಕ ತಾರ್ ಕಟ್ಟಿಗೆ ಮಾಡ್ಬೇಕಾದ್ರಿ.
ಹಾಂ ರೀ.
ಅದ ಕಂಚಿ ಮಾಡಿತಂದ್ರಿ ಆ ಕಡೆ ಈ ಕಡೆ ಹೊದಾಡಂಗಿಲ್ರಿ.
ಹಾಂ ರೀ. ಹೊಳ್ಯಾಡಂಗಿಲ್ಲ ರೀ.
ಅಂತ್ರಿ ಎರಡು ಬಿಟ್ಟು ಒಂದ್ ಕಂಚಿ ಮಾಡ್ಬೇಕ್ರಿ.
ಹಾಂ ರೀ.
ಅಂದ್ರ ಇದ ಟೊಮೆಟೊ ಆ ಕಡೆ ಈ ಕಡೆ ಟೊಮೆಟೊ ಕಾಯಿ ಹೆಚ್ಚಾಗಿ ಅದು ಹೊದಾಡಂಗಿಲ್ರಿ ಅದ.
ಹಾಂ ಹಾಂ ರೀ.
ಹಂಗ ಸಿಂಗಲ್ ಮಾಡಿತಂದ್ರಿ ಒಂದ ಒಬ್ಬರ ಜಗ್ಗಿ ಕೆಡವಾಕ ನೋಡೈತ್ರಿ.
ಹಾಂ ಹಾಂ ರೀ.
ಕಂಪಲ್ಸರಿ ಎರಡ್ ಬಿಟ್ಟು ಒಂದ್ ಕಂಚಿ ರೀ, ಒಂದ್ ಬಿಟ್ಟು ಒಂದ್ ಕಂಚಿ ಮಾಡ್ಕೋತಂದ್ರಿ ಟೊಮೆಟೊ ಬೀಳಂಗಿಲ್ರಿ ಮತ್ತ್ ಟೊಮೆಟೊ ಬಿ ಚಲೋ ಬರತ್ರಿ.
ಹಾಂ. ಇದು ಎಷ್ಟು ಫೂಟಿಗೆ ಒಂದು ಇದನ್ನ ಹಾಕಿರ್ತೀರಿ?
ಈ ಡಿಫ್ರೆಂಟ್ ರೀ.
ಹಾಂ ರೀ.
ಹತ್ತು ಫೂಟ್ಗೊಂದ್ ಕಟ್ಟಿಗೆ ಇಟ್ಟಿರ್ತೇವ್ರಿ ನಾವು.
ಹಾಂ, ಹತ್ತು ಫೂಟಿಗೆ ಒಂದು.
ಹತ್ತು ಫೂಟ್ಗೊಂದ್.
ಆಯ್ತು, ಇದು ಸಿಂಗಲ್ ಜಗ್ತೀರಿ ಏನ್ರಿ ಅಣ್ಣ? ಈ ಡಬಲ್ ತಳ?
ಇದ ತಾರ ಸಿಂಗಲ್ ಬರತ್ರಿ ಮ್ಯಾಗ.
ಹಾಂ ಹಾಂ ರೀ.
ತಾರ್ ಸಿಂಗಲ್ ಬರತ್ರಿ, ನಡಕ ಪ್ರತಿ ಒಂದ್ ಕಟ್ಟಿಗೆ ವೈಡಿಂಗ್ ಬರತ್ರಿ.
ಹಾಂ ಹಾಂ ಹಾಂ
ಇದು ಸೆಂಟ್ರಿಂಗ್ ತಾರ್ ಇತ್ರಲ್ಲ ವೈಡಿಂಗ್ ಮಾಡ್ತಾರ. ಕಂಪಲ್ಸರಿ ಒಂದ್ ಕಟ್ಟಿಗೆ ಒಂದ್ ಬರ್ಬೇಕ್ರಿ ಅದ.
ಹಾಂ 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 ರೀ.
ಅಂತ ಹಿಂಗೆಲ್ಲ ಐತ್ರಿ. ಅಂತ ಅದ ಮತ್ತ ಇದ ಒಬ್ಬೊಬ್ರು ಏನ್ ಮಾಡ್ತಾರ, ಎಲ್ಲಾ ಚಕ್ ಕಂಚಿ ಮಾಡ್ಕೋತಾರ್ರಿ.
ಹಾಂ ರೀ.
ಅಂದ್ರ ಅವ್ರ ಎರಡ್ ಬೇಜ ತೆಗಿಯವ್ರತಾರಲ್ಲ, ಅದಕ್ಕೆ ಎಲ್ಲ ಚಕ್ ಕಂಚಿ ಮಾಡ್ಕೋತಾರ ಅದು.
ಹಾಂ ರೀ. ಕಂಚಿ ರೀ.
ಹಾ, ಅದ ಹನ್ನೊಂದ್ ಫೂಟಿಗೆ ಅದು ಇಟ್ಕೋತಾರ್ರಿ.
ಹಾಂ ಹಾಂ
ಇದ ಏನೈತ್ರಿ ಕಂಪಲ್ಸರಿ ಈ ಟೈಪ್ ರೀ ಬರ್ತಾವ್ರಿ.
ಹಾಂ ರೀ. ಅಂದ್ರೆ ಈಗ ರೀ ಒಂದ್ ಎಳಕ್ ರೀ ಕಂಚಿ ಮಾಡ್ಲಿಲ್ಲ ಅಂದ್ರೆ ಸಿಂಗಲ್ ಟೊಮೆಟೊಕ್ಕೆ ನಡಿಲನ್ರಿ ಒಟ್ಟ?
ನಡೆಯಂಗಿಲ್ರಿ ಅದ.
ಹಾಂ ರೀ.
ಟೊಮೆಟೊ ವಜನ್ ಇರ್ತಾವ್ರಿ, ಎಲ್ಲಾ ಚಕ್ ಬಾಡೆಲ್ಲ ಕೆಡವಾಕ್ ನೋಡೈತ್ರಿ ಅದು.
ಹಾಂ ರೀ. ಸಿಂಗಲ್ ಮಾಡ್ಬೇಕಾದ್ರೆ ಯಾವ್ಯಾವ ಬೆಳೆ ನಡೀತ್ರಿ ಸಿಂಗಲ್ ಅಣ್ಣ?
ಆದ್ರೆ ಬಟ್ಕ ಮೆಣಸಿನ್ಕಾಯಿ ಇರ್ತೈತ್ರಲ್ಲ, ಮಿರ್ಚಿ, ಅದಕ್ ರೀ ಮತ್ತೆ ಇವಕ್ಕೆಲ್ಲ ನಡೀತ್ರಿ.
ಹಾಂ ರೀ.
ಒಟ್ಟು ವಜನ್ ಇಲ್ದ ವಸ್ತುಕ್ ಅದ್ ನಡೀತ್ರಿ.
ಹಾಂ ರೀ.
ವಜನ್ ಇರ್ಬೇಕಾದ್ರೆ ಕಂಪಲ್ಸರಿ ಕಂಚಿ ಮಾಡ್ಕೋಬೇಕ್ರಿ.
ಕಂಚಿ ಮಾಡ್ಕೋಬೇಕ್ರಿ.
ಹೌದ್ರಿ.
ಅಂತಿದ್ರಿ ಇದು ಮಾಡೋತ್ನಾಗ ಇದು ಇದ್ರಿ ಸಿಂಗಲ್ ರೀ ಮತ್ತು ಡಬಲ್ಕ್ ರೀ ಏನ್ ಡಿಫ್ರೆನ್ಸ್ ಇಟ್ಟಿರ್ತೀರಿ ಇದು ಇದಕ್ಕೆ ರೀ?
ಹಾ ರೀ. ಹಾ ರೀ.
ಇದು ಹಾಂ ರೀ.
ಇದೆಲ್ಲ ಸೇಮ ರೀ ಅದ.
ಹಾಂ ರೀ.
ಹತ್ತು ಫುಟ್ಗಂದ್ರ ಸೇಮ ಬರೈತ್ರಿ ಅದ.
ಸೇಮ ಬರ್ತೈತ್ರಿ.
ಸೇಮ ಬರೈತ್ರಿ, ಅದೇನಿಲ್ರಿ.
ಹಾಂ ರೀ.
ಇನ್ನೇನ ಅದ್ ನಮ್ದು ಮಾಡ್ತ್ರಾಗ ಅದ ಪರ್ಕ ಆಯ್ತು ಇಷ್ಟ ಅದ.
ಹಾಂ ಹಾಂ ಹಾಂ. ಇದ್ರಾಗ ಎಷ್ಟು ಎಷ್ಟು ಟೈಪ್ ಮಾಡ್ತೀರಿ ಇದು? ಪ್ರತಿ ಒಂದು ಇದಕ್ಕೆ ರೀ ಕಂಚಿಗೆ ರೀ ಎರಡ ನಡ್ಬರ್ ಎರಡ ಅಷ್ಟೇ ಗ್ಯಾಪ್ ಕಾಯ್ದಿರ್ತೀರಿ?
ಹಾ, ಇವ್ ಎರಡ ಎರಡ ರೀ.
ಹಾಂ ಹಾಂ
ಅಂದ್ರ ಇವು ಹಿಡ್ಕೋಬೇಕಾಯ್ತ್ರಲ್ಲ, ನಡಕ್ ಜಾಸ್ತಿ ಹೋಗ್ಬೇಕಾಯ್ತ್ರ ಒಳಗ.
ಹಾಂ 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 ಹಾಂ
ಅಂತ ಇದು ಕೆಡವಾಕ್ ನೋಡಂಗಿಲ್ರ ಅದ. ಇಷ್ಟ ಅಂದ್ರ ಪ್ರತಿಯೊಬ್ರು ಏನ್ ಮಾಡ್ತಾರ್ರಿ, ಕಂಪಲ್ಸರಿ ಎರಡ್ ಬಿಟ್ಟು ಒಂದ್ ಕಂಚಿ ಮಾಡ್ಕೋತಾರ್ರಿ.
ಹಾಂ ಹಾಂ
ಅಷ್ಟ್ ಮಾಡ್ತಂದ್ರ ಇಂಥವ್ರ ಬೇಕಾದಂಗ ಎರಡ್ ಪಿಕ್ ತಕೋಬಹುದ್ರಿ.
ಹಾಂ
ಹಿಂಗ ಏನ್ ಇದ್ ಮಾಡ್ಬೋದು, ಅದ್ರಾಗ ಕಾರ್ಲಿ ಹಚ್ಬೋದ್ರಿ.
ಹಾಂ
ಅಂತ ಐದ್ ಫೂಟ್ ಅದ್ ಇಟ್ಕೊಂಡ್ರ ಕಾರ್ಲಿ ಬಿ ಹಚ್ಚಾಕ್ ನಡೀತ್ರಿ, ಹೇರಿ ಬದಿ ಬಿ ಹಚ್ಚಾಕ್ ನಡೀತ್ರಿ.
ಹಾಂ.
ಟೊಮೆಟೊ ತಗೋದ್ರಿ, ಅದನ್ನ ಲಾಸ್ಟ್ ಎರಡನೇ ಬದಿ ತೆಗೆದ್ ಬಿಡುದ್ರಿ.
ತೆಗೆದು ಬಿಡೋದ್ರಿ.
ಹಾ ರೀ.
ಈಗ ಮತ್ತೆ ನೀವು ಮಲ್ಚಿಂಗ್ ಆಗಲಿ ಏನಾಗಲಿ ಮತ್ತೆ ಈಗ ರೈತರಿಗೆ ಬೇಕಾದ್ರೆ ಬಿ ನೀವು ಏನಾನ ಮಾಡ್ತೀರ, ಸ್ವಲ್ಪ ಹೇಳ್ರಲ್ಲ ಮಾಹಿತಿ ರೀ.
ಇದ್ರಿ ಮಲ್ಚಿಂಗ್ ಬಿ ಹಾಸ್ತೇವ್ರಿ ನಾವು.
ಹಾಂ ರೀ.
ಇದ ಒಬ್ಬೊಬ್ರು ಏನ್ ಮಾಡ್ತಾರ್ರಿ, ಎಲ್ಲಾ ಫುಲ್ ಪ್ಯಾಕ್ ಮಾಡ್ಕೋತಾರ್ರಿ.
ಹಾಂ ರೀ.
ಫುಲ್ ಪ್ಯಾಕ್ ಮಾಡ್ಕೋತಾರ, ಅದನ್ನು ಫುಲ್ ಬಿ ಮಾಡ್ತೇವ್ರಿ ನಾವು.
ಹಾಂ ರೀ.
ಆಯ್ತ್ರಿ, ಈಗ ಅಗ್ರಿ ಹೊಡೆದ್ ಈ ಟೈಪ್ ರೀ, ಅಗ್ರಿ ಹೊಡೆದ್ ಬಿ ಹಾಕ್ತೇವ್ರಿ.
ಹಾಂ ರೀ. ಹಾಂ ರೀ.
ಹಿಂಗೆಲ್ಲ ಐತ್ರಿ ಅದ. ಎರಡ್ ಮೂರ್ ನಮ್ನೆ ಐತ್ರಿ ಅದ್ರಾಗ. ಅದ್ರ ಬಿ ಒಬ್ಬೊಬ್ರ ಫುಲ್ ಪ್ಯಾಕ್ ಮಾಡ್ತಾರ್ರಿ. ಅದ ಬದ್ನಿಕಾಯಿ ಅವು ಇವು ಹಚ್ತಾರ್ರಿ.
ಹಾಂ ರೀ.
ಅವ್ ಪ್ಯಾಕಿಂಗ್ ಮಾಡ್ಕೋತಾರ. ಮಳೆಗಾಲ ದಿವ್ಸನಾಗ ಅವು ಜಾಸ್ತಿ ರೀ.
ಹಾಂ ರೀ.
ಆಯ್ತು, ಈಗ ಬ್ಯಾಸ್ಗಿ ದಿವ್ಸನಾಗ ಏನಾಯ್ತ್ರಿ, ಅದ ಕಾವು ಹೆಚ್ಚಾಕತ್ರಲ್ಲ, ಅದಕ್ಕೆ ಏರ್ ಹೋಗ್ಬೇಕಾದ್ರೆ ಹಿಂಗ ಪ್ಯಾಕ್ ಮಾಡ್ಕೋಕ್ ನಡೆಯಂಗಿಲ್ಲ, ಹಿಂಗ ಹಗ್ರಿ ಹೊಡ್ದ ಹಾಕ್ಬೇಕ್ರಿ.
ಹಾಂ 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 ಹಾಂ. ಮತ್ತು ರೀ ಇದ್ರಿ ಇದು ನೀವು ಗೈ ಅಲ್ಲಿಂದ ಈಗ ಕಂಚಿಂದ ರೀ ಇಲ್ಲಿ ಲಾಸ್ಟ್ ಎಂಡಕ್ಕೆ ಫಿಟ್ ಮಾಡ್ಕೋತೀರಿ, ಎಷ್ಟು ಫೂಟ್ ಇಟ್ಟಿರ್ತೀರಿ ಅಂದಾಜು ರೀ ನೀವು?
ಅಂದಾಜ್ ಇದು ಐದು ಫೂಟ ಇರ್ತೇವೆ ನೋಡ್ರಿ, ಐದು ಫೂಟ ನಾಲ್ಕೂವರೆ ಫೂಟ ಇಷ್ಟೇ ರೀ.
ಐದು ಫೂಟ್ ಇಡ್ಬೇಕ್ರಿ ಕಂಪಲ್ಸರಿ.
ಹಾ, ಕಂಪಲ್ಸರಿ ಅಟ್ರಿ.
ಹಾಂ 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 ಹಾಂ
ಅಂದ್ರೆ ಇದ ಇದ್ರ ಮ್ಯಾಗಿಂದ ಐತ್ರಿ ಅದ. ಅಂದ್ರ ಇದ ಒಬ್ರ ಟೊಮೆಟೊ ಏನೈತ್ರಿ, ಪೌ ಸವಾ ಚಾರ
ಬುಡ ಕೇಳಿದ್ರಿ ಮುಂದೆ ಹಾಕೋದ್ರ
ಹಾಂ
ನಾಲ್ಕೂವರೆ ಮಾಡ್ಕೋತಾರ್ರಿ. ಅದಕ್ಕೆ ಕಂಪಲ್ಸರಿ ನಾಲ್ಕೂವರೆ ಅದ್ ಬೇಕ್ರಿ.
ಹಾಂ ಹಾಂ
ಅದ ಕಾರ್ಲಿ ಬಾಯಿ ಹಾಕೋರ್ದ್ರ ಈ ಟುಕ್ರು ಹೋಯ್ತ್ರಿ ಅದ.
ಹಾಂ ಹಾಂ ಹಾಂ
ಕಂಪಲ್ಸರಿ ಐದೂವರೆ ಫೂಟ್ ಮ್ಯಾಗ ಬೇಕ್ರಿ ಅದ.
ಹಾಂ ಹಾಂ ಹಾಂ
ಇಲ್ದ್ರಕ ತಾರ್ ಹರ್ಯಾಕ ನೋಡಿದ್ರಿ ಇಲ್ಲಿ ಹೆಚ್ಚಿಗೆ ಆತಂದ್ರ ಇದನ್ನ ಆಕೈತ್ರಿ.
ಹಾಂ ರೀ.
ಅದ್ರ ಪ್ರಕಾರ ಅದನ್ನ ಪ್ರಮಾಣ ಮ್ಯಾಗ ಇಟ್ಕೋಬೇಕ್ರಿ ನಾವು.
ಹಾಂ ಹಾಂ ಹಾಂ.
ಹಿಂಗೈತಿ.
ರೈತ ಬಾಂಧವರೇ, ಇವ್ರಿಷ್ಟು ಮಾಹಿತಿಯನ್ನು ಹೇಳಿದರು. ಈ ಕಟ್ಗಿ ಹುಗಿದ ಮೇಲೆ ಇನ್ನು ತಾರ ಗೈ ಜಗ್ಗಿದ ಮೇಲೆ ತಾರ ಕಟ್ಟಿದವ್ರು ಯಾವ್ಯಾವ ರೀತಿ ಕಟ್ತಾರ ಅನ್ನೋದು ಅದನ್ನು ತೋರಿಸ್ತೇನು. ಹಂಗೆ ಲಾಸ್ಟ್ವರೆಗೂ ವಿಡಿಯೋ ನೋಡ್ರಿ. ಇವ್ರ ಫೋನ್ ನಂಬರು ಕೊಟ್ಟಿರ್ತೀವಿ. ಯಾರಿಗಾದ್ರೂ ಎಕರ್ ಮ್ಯಾಗ ಗುತ್ತಿಗೆ ತೊಗೋತೀರ ನೀವು?
ಹಾ, ಎಕರೆ ಮ್ಯಾಗ ರೀ, ಎಕರೆ ಮ್ಯಾಗ ರೀ
ಎಕರೆ ಮ್ಯಾಗ ಗುತ್ತಿಗೆ ತೊಗೋತೀರಿ. ಇವ್ರ ಮೊಬೈಲ್ ನಂಬರ್ ಕೊಟ್ಟಿರ್ತೇನು, ಇವ್ರ ಡೀಟೇಲ್ಸ್ ಭೀ ಹೇಳ್ತಾರೋ. ಇದನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಟೊಮೆಟೊ ಯಾರ್ಯಾರ ಬೆಳೆಯನ್ನ ಬೆಳಿತೀರಿ, ಹಾಗೆ ಯಾವುದೇ ಕಾಯಿಪಲ್ಲೆ ಬೆಳೆದ್ರು ನೀವು ಹೋಗ್ತೀರಣ್ಣ ಅಲ್ಲಿ ಎಲ್ಲ ಕಾಯಿಪಲ್ಯಗಳ ಬಗ್ಗೆ ಇವರು ಮಲ್ಚಿಂಗ್ ಆಗಲಿ, ಹಾಗೆ ಇದು ತಾರ ಜಗ್ಗೋದಾಗಲಿ ಎಲ್ಲಾನು ಕಂಪ್ಲೀಟಾಗಿ ಎಲ್ಲ ರೀತಿಯಿಂದ ಮಾಡಿಕೊಡ್ತೀರಿ ನೀವು.
ಎಲ್ಲಾ ಹೋಗುತ್ತೆ. ಎಲ್ಲಾ ರೀ. ಗ್ರೀನ್ ಹೌಸ್ ಮ್ಯಾಗ ಬಿ ಬೆಳಿತೇವ್ರಿ. ಬ ಇದು ಮೆಣಸಿನ್ಕಾಯಿ ಡಬ್ಬು ಇರ್ತಾವ್ರಲ್ಲ, ಅದಕ್ಕೆ ರೀ ಮ್ಯಾಗ ಈಗ ಬ್ಯಾಸ್ಗಿ ದಿವ್ಸನಾಗ ರೀ ಗ್ರೀನ್ ಹೌಸ್ ಮಾಡ್ಕೋತಾರ ಮ್ಯಾಗ ಶೆಡ್ ನೆಟ್ ಬಿಡ್ತಾರ್ರಿ.
ಹಾಂ ರೀ. ಹಾಂ ಹಾಂ ರೀ. ಹಾಂ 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 ರೀ. ಹಾಂ ರೀ.
ಅದ ಬೇರೆ ಬರೈತ್ರಿ ಅದ, ಅದ್ನು ಮಾಡ್ತೇವ್ರಿ.
ಹಾಂ ರೀ. ಹಾಂ ರೀ.
ಮತ್ತೆ ಮಲ್ಚಿಂಗು ಹಾಸ್ತೇವ್ರಿ, ತಾರ್ ಕಟ್ಟಿಗೆ ಮಾಡ್ತೇವು.
ಹಾಂ ರೀ.
ಇಷ್ಟ ಮಾಡ್ತೇವ್ ನೋಡ್ರಿ.
ರೈತ ಬಾಂಧವ್ರಿ, ಇದು ಯಾರಿಗಾದ್ರೂ ಮಾಹಿತಿ ಬೇಕಾದ್ರೆ ಇವ್ರ ನಂಬರು ಕೊಟ್ಟಿರ್ತೀನಿ, ಲಾಸ್ಟ್ ತನಕ ನೋಡ್ರಿ. ಹಂಗೆ ಇದು ತಾರ್ ಯಾವ ರೀತಿ ಜಗ್ತಾರ ಅನ್ನೋದು ಅಣ್ಣಗಳು ಮಾಹಿತಿ ಕೊಡ್ತಾರೋ, ಪೂರ್ತಿಯಾಗಿ ವಿಡಿಯೋ ನೋಡಿ. ಈ ಕಂಚಿ ಕಟ್ಟಕ್ಕೆ ಎರಡು ಎಳೆ ಹಾಕ್ತೀರೇನ್ರಿ ಅದನ್ನ? ಹ್ಞೂ
ಹ್ಮ್ ಕಂಚ ಕಟ್ಟಕ್ಕೆ ಎರಡ್ ಎಳೆ ಹಾಕ್ತೇವ್ರಿ, ಇಲ್ಲಿ ನಾಲ್ಕು ಎಳೆ ಹಾಕ್ತೇವ್ರಿ.
ಹ್ಞೂ
ಅದ್ರ ಮ್ಯಾಲ ಬಾರ್ ಬೋದೈತ್ರಿ.
ಹ್ಞೂ. ರೈತ ಬಾಂಧವರು, ಇವರು ಮೊದಲು ಕಂಚಿಗಳನ್ನ ತಂತಿಯಿಂದ ಫಿಟ್ ಮಾಡ್ಕೋತಾರೆ, ಆಮೇಲೆ ತಂತಿಯನ್ನು ಎಳಿತಾರೆ. ಯಾವ ರೀತಿ ತಂತಿಯನ್ನು ಎಳಿತಾರೆ ನೋಡೋಣ. ಈಗ ಇವರು ಗೈಗಳನ್ನ ಮೊದಲು ಎಲ್ಲ ಗೈಗಳು ಪ್ರತಿಯೊಂದು ಸಾಲಿಗೆ ಈ ರೀತಿ ಫಿಟ್ ಮಾಡ್ತಾರೆ, ಆಮೇಲೆ ತಂತಿಯನ್ನು ಎಳಿತಾರೆ. ಅದು ಯಾವ ರೀತಿ ತಂತಿ ಎಳಿತಾರೆ ಅನ್ನೋದನ್ನು ನೋಡೋಣ. ಈಗ ಒಂದು ಕಡೆಯ ಗೈಗೆ ತಂತಿಯನ್ನು ಕಟ್ಟಿಬಿಟ್ಟು ಈ ರೀತಿ ಮತ್ತೊಂದು ಕಡೆ ಗೈವರೆಗೂ ಈ ತಂತಿಯನ್ನು ಇವರು ಹಾಕ್ತಾ ಹೋಗ್ತಾರೆ. ಆಮೇಲೆ ಮತ್ತೊಂದು ಗೈ ಬಂದ ತಕ್ಷಣ ಅಲ್ಲಿ ನಿಲ್ಲಿಸಿಬಿಟ್ಟು ಅಲ್ಲೇ ಕೆಳಗೆ ಗೈ ಕಟ್ಟೋದಿಲ್ಲ, ಹಾಗೆ ಬಿಡ್ತಾರೆ. ಬಿಟ್ಟ ಮೇಲೆ ಅದನ್ನೇ ತಳಗಿಟ್ಬಿಟ್ಟು ಇದು ಕಂಚಿ ಮೇಲೆ ಪ್ರತಿಯೊಂದು ಕಂಚಿ ಮೇಲೆ ಇವರು ತಂತಿಯನ್ನು ಹಾಕ್ತಾ ಹೋಗ್ತಾರೆ.
ಈಗ ಕಂಚಿ ಮನ್ಸ ತೋರ್ಸ್ರಿ ಅಣ್ಣ. ಇದು ಫಿಟ್ ಐತ್ರಿ ಈಗ ಇದ.
ಹಾ, ಫುಲ್ ಟೈಟ್ ಐತ್ರಿ ಇದು.
ಆತ್ರಿ ಹಿಂಗ್ ತಿರಿ ಹಾಕ್ತಾರ.
ಬೇಕಾದಂಗ್ರಿ ಇದು ಏನೈತ್ರಿ ಇದ ಎಷ್ಟ್ ಬೇಕಾಟಿದ ಇನ್ನ ವೈಡಿಂಗ್ ಮಾಡಿಲ್ರಿ.
ಹಾಂ
ಈ ಟೈಪ್ ರೀ ಐತ್.
ಹಾಂ ಹಾಂ ಹಾಂ
ಇದು ಏನೈತ್ರಲ್ಲ
ಹಾಂ
ಇಲ್ಲಿ ವೈಡಿಂಗ್ ಬರ್ತೈತಿ ನೀವು.
ಹಾಂ ಹಾಂ
ಇದು ಒಟ್ಟ ಮನ್ಯಾಗಿಲ್ಲ ಅವ್ರು ಎಷ್ಟ್ ಬೇಕಾಟ್ ಲೋಡ್ ಆಗಲ್ರಿ.
ಹಾಂ ಹಾಂ ಇಲ್ಲಿ ವೈಂಡಿಂಗ್ ಮಾಡ್ತೀರೇನ್ರಿ?
ಹಾ, ವೈಡಿಂಗ್ ಮಾಡ್ಬೇಕ್ರಿ ಇಲ್ಲಿ.
ಈಗ ಈ ಕಡೆ ಈ ಎಲ್ಲಕ್ಕೂ ಪ್ರತಿಯೊಂದು.
ಪ್ರತಿ ಒಂದ್ ವೈಡಿಂಗ್ ಆಗ್ಬೇಕ್ರಿ ಅವು.
ಹಾಂ ಹಾಂ ಹಾಂ
ಇವರೆಲ್ಲ ಈ ಟೈಪ್ ಎಲ್ಲ ತಾರ್ ಬಿಡ್ತಾರ್ರಿ.
ಹಾಂ
ಮತ್ ಹಿಂಗ್ ತಿರಿ ಹಾಕ್ತೇವ್ರಿ ಇಲ್ಲಿ ಮುಂದ್ ಜರ್ ಬರ್ಬಾರ್ದ.
ಆಯ್ತ್ ಇಲ್ಲಿ ಇದು ಏನ್ ಕಾದಿರ್ತೇವ್ರಲ್ಲ ವೈಡಿಂಗ್ ರೀ, ಮುಂದ್ ಹೋಗ್ಬಾರ್ದಂಗ್ರಿ.
ಹಾಂ
ಇದಕ್ಕ ಹಿಂಗ ಸುತ್ತಬೇಕಾಯ್ತ್ರಿ ಅದಕ್ಕ.
ಹಾಂ ಹಾಂ
ಹಾ ಜಾಗ.
ಫಿಟ್.
ಹಾ, ಇವ್ ಏನ್ ಕಂಚಿ ಐತ್ರಲ್ಲ ಹಿಂಗ ಜಪದ್ರಿ ಅದನ್ನ.
ಹಾಂ ಹಾಂ
ಇದಕ್ ಕಾದಿರ್ತೇವ್ರಿ ಹಿಂಗ.
ಹಾಂ ಕಂಚಿ ಕಾದಿರ್ತೀರನ್ರಿ ಅಷ್ಟು?
ಹಾ, ಕಂಚಿ ಕಾದಿರ್ತೇವ್ರಿ. ಈ ಟೈಪ್ ರೀ ಹಿಂಗ್ ಕಟ್ಟದ್ರಿ.
ಹಾಂ
ಮತ್ತ್ ರೀ ತೆಗಿತ್ನಾಗ್ರಿ ಹಂಗ ದಾರ ಕಾಯಂಗಿಲ್ರಿ.
ಹಾಂ ಹಾಂ
ಆ ಕಾಯ್ದಂದ್ರ ಜಂಕ್ ತಿಂದ್ರಿ ತಾರ ಹರಿಯಾಕ ಶುರು ಮಾಡೈತ್ರಿ.
ಹಾಂ ಅರು ಅಣ್ಣಾರಿ, ಇದೆಲ್ಲ ನಿಮ್ಗೆ ಟೋಟಲ್ ಈಗ ಒಂದು ಎಕರೆಗೆ ನೀವು ಎಷ್ಟು ತಗೋತೀರಿ ಇದು ಇದೆಲ್ಲ ಮಾಡಿ ಕೊಡಾಕ್ರಿ?
ಇದ್ರಿ ಎರಡು ಬಿಟ್ಟು ಒಂದ್ ಕಂಚಿ ಬರೈತ್ರಿ ತಾರ್ ಕಟ್ಟಿಗೆ.
ಹಾಂ ರೀ.
ಇದಕ್ಕ ಒಂದ್ ಎಕರೆಕ್ ರೀ ಆರ್ ಸಾವಿರ ಆರೂವರೆ ಸಾವಿರ ರೂಪಾಯಿ ತಗೋತೇವ್ರಿ ನಾವು.
ಹಾಂ ರೀ.
ಆರ್ ಸಾವಿರ ಐದ್ನೂರ್ ರೂಪಾಯಿ ಆಯ್ತ್ರಿ.
ಹಾಂ ರೀ.
ಇದ್ ಏನೈತ್ರಲ್ಲ ಎಲ್ಲಾ ತಾರ್ ಜಗ್ಗೋದು, ವೈಡಿಂಗ್ ಮಾಡೋದು, ಇವ್ ಗದ ಹೋಗ್ಯೋದು ಇಷ್ಟ್ ಮಾಡಿಕೊಟ್ಟು ಹೋಗ್ತೇವ್ರಿ.
ಹಾಂ ರೀ. ಎಲ್ಲ ನಿಮ್ಮ ಕಡೆನ ರೀ?
ಹಾ, ಎಲ್ಲ ನಮ್ ಕಡೆನಲ್ಲಿ ತಾರ್ ಕಟ್ಟೋದ ಸುತ್ತದಿ ಅಟ್ಟ ಅದ ಗಿಡಗಳು ಅಂದ್ರಲ್ಲ ಸುತ್ತ ಹೆಚ್ಚ ಅಟ್ಟ ಕಟ್ಕೋದ್ರ ಅವ್ರ ಮನೆಯವ್ರು.
ಹಾಂ ರೀ.
ಇದ್ ನಮ್ದು ಏನೈತ್ರಲ್ಲ ತಾರ್ ಜಗ್ಗಿ ಕಟ್ಟಿ ಹೋಗೋದು ವೈಡಿಂಗ್ ಮಾಡಿ ಕೊಟ್ಟು ಹೋಗ್ತೇವ್ರಿ.
ಹಾಂ ಹಾಂ ಹಾಂ. ಇದು ಕಂಚಿ ಅಲ್ದ ಸಿಂಗಲ್ ಮಾಡೋದಕ್ಕೂ ಅಟ್ಟ ರೇಟ್ ರೀ ಅಣ್ಣ?
ಇಲ್ರಿ, ಸಿಂಗಲ್ ಬೇರೆ ಐತ್ರಿ.
ಹಾಂ. ಆ ಸಿಂಗಲ್ದು ಎಷ್ಟು ಹೇಳ್ಬಿಡ್ರಿ.
ನಿಸ್ತಾ ಹಿಂಗ ಇವ್ ಏನ್ ಅದಾವ್ರಲ್ಲ ಸಿಂಗಲ್ ಕಟ್ಟಿಗೆ ಹಿಂಗ್ ಕಟ್ಟಿಗೆ ಬರ್ತಾವ್ರಿ ಎಲ್ಲಾ ಹಾಕೊಂಡ ದಂಡಿಗೆ ಆ ದಂಡಿಗೆ ಆ ದಂಡಿಗೆ ಕಂಚಿ ಬರ್ತಾವ್ರಿ.
ಹಾಂ ರೀ. ಹಾಂ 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 ಹಾಂ.
ಅದಕ್ರಿ ಐದೂವರೆ ಸಾವಿರ ರೂಪಾಯಿ.
ಐದುವರೆ ಸಾವಿರ.
ಹಾ ರೀ, ಅದಕ್ಕ ಇದಕ್ಕ ಒಂದ್ ಸಾವಿರ ರೂಪಾಯಿ ಡಿಫ್ರೆಂಟ್ ಐತ್ರಿ.
ಒಂದು ಸಾವಿರ ಫರಕ್.
ಹಾ ರೀ.
ಆಯ್ತು, ಇದು ನೀವು ಮಲ್ಚಿಂಗ್ ಎಲ್ಲ ಹಾಕಿ ಕೊಡ್ತೇವೆ ಅಂತೀರಲ್ಲ ಇದಕ್ಕೆ ರೀ?
ಮಲ್ಚಿಂಗ್ ರೀ ಈಗ ಯಾನ ಇದೈತ್ರಲ್ಲ ಇದು ಅಗ್ರಿ, ಹಿಂಗ ಅಗ್ರಿ ಹೊಡೆದ ಹಿಂಗ್ ಮಲ್ಚಿಂಗ್ ಹಾಕ್ಬೇಕಾದ್ರಿ ಇದೊಂದು ಬೇರೆ ರೇಟ್ ರೀ ಅದ.
ಹಾಂ ರೀ. ಹಾಂ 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 ರೀ. ಹಾಂ ರೀ. ಹಾಂ ರೀ.
ಅಂದ್ರ ಒಂದ್ ಗಟ್ಟಿ ಮ್ಯಾಗ ರೀ ಆರ್ನೂರ ಐವತ್ತು ರೂಪಾಯಿ ತಗೋತೀರಿ ಒಂದ್ ರೋಲ್ ರೀ.
ಹಾಂ ಹಾಂ. ಆರುನೂರ ಐವತ್ತು ಒಂದು ಬಂಡಲ್ಗೆ ರೀ. ಹಾಂ ರೀ.
ಹಾ, ಒಂದ್ ಬಂಡಲ್ ರೀ ಐತ್ರಿ.
ಹಾಂ ರೀ.
ಇದ ಇನ್ನೊಂದ್ ನಮ್ನಿ ಬರೈತ್ರಿ.
ಹಾಂ, ಎಲ್ಲ.
ಈಗ ಬ್ಯಾಸಗಿ ದೂಸ್ನ್ಯಾಗ ಇದ ಟೈಪ್ ಹಾಕ್ಬೇಕಾಕೈತ್ರಿ.
ಹಾಂ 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 ರೀ.
ಈ ಟೈಪ್ ಹಾಕ್ಬೇಕ್ರಿ ಮಳೆಗಾಲಕ್ ರೀ ಪೂರ್ತಿ ಎಲ್ಲ ಪ್ಯಾಕ್ ಮಾಡ್ಕೋತಾರ್ರಿ.
ಹಾಂ ರೀ. ಪೂರ್ತಿ ಪ್ಯಾಕ್ ರೀ. ಹಾಂ ಹಾಂ ಹಾಂ.
ಹಾ, ಪೂರ್ತಿ ಪ್ಯಾಕ್ ಮಾಡ್ಕೋತಾರ್ರಿ. ಆ ಥರದ್ ಬೇರೆ ರೀ ಅದ.
ಆ ಥರದ್ದು ಎಷ್ಟು ಆಗೈತೆ ರೀ?
ಅದ ಎಂಟ್ನೂರು ರೂಪಾಯಿಗೆ ಒಂದ್ ಬಂಡಲ್ ತಗೋತೇವ್ರಿ.
ಎಂಟುನೂರು ರೂಪಾಯಿ ಬಂಡಲ್.
ಹಾ ರೀ, ಅದೆಲ್ಲ ಚೆಕ್ಕ ಪ್ಯಾಕ್ ಬರೈತಿ.
ಹಾಂ ಹಾಂ
ಜರಾ ಬಿ ಏನ್ ಹಿಂಗ ಗ್ಯಾಪ್ ಬರಂಗಿಲ್ಲ ಏನಿಲ್ರಿ.
ಹಾಂ ಹಾಂ ಹಾಂ
ಅಂದ್ರೆ ಈಗ ವಿಶೇಷ ರೀ ಪ್ಯಾಕ ಹೆಚ್ಚ ಮಾಡ್ಕೋದ ಕಡಿಮೆ ರೀ.
ಹಾಂ ಹಾಂ ಹಾಂ
ಬ್ಯಾಸಗಿ ದೂಸ್ನ್ಯಾಗ ರೀ ಅವ್ ತರೋ ರೋಪ್ ಎಲ್ಲಾ ಬಾವಿಗೆ ಇದನ್ನ ಹಾಕೈತ್ರಿ.
ಹಾಂ ರೀ. ಹಾಂ ರೀ.
ಅಂತೆಲ್ಲ ಹಿಂಗಾಗೈತ್ರಿ ಅದ.
ಹಾಂ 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 ನಿಮ್ಮ ನಂಬರ್ ರೀ ಮತ್ತು ಮಾಹಿತಿ ಜರ ಕೊಡ್ಲ ರೈತರಿಗೆ ರೀ.
ತಗೋರ್ಲ.
ಹಾಂ, ಹೇಳ್ರಿ ನಂಬರ್.
ಸೆವೆನ್ ಟು ಫೈವ್ ನೈನ್ three six nine double six two.
ಹಾಂ ರೀ. ಹಾಂ ರೀ. ಹಾಂ ರೀ. Nine double six two.
ಹಾಂ, ಸುರೇಶ್ ಮೇಕದ್ರಿ.
ನಿಮ್ಮ ಸುರೇಶ್ ಮೇಕ್ಳಿ ರೀ.
ಹಾಂ ರೀ.
ಇವರ ಸುರೇಶ್ ಮೇಕ್ಳಿ ಅಂತ ಇವ್ರ ನಂಬರ್ಗೆ ಫೋನ್ ಮಾಡಿ ನಿಮ್ದು ಯಾವುದಾದ್ರೂ ಪ್ಲಾಟ್ಗಳಿದ್ರೆ ಕಾಲ್ ಮಾಡ್ಬೋದು.
ಮಾಡ್ತೇವ್ರಿ.
ಹಾಂ ರೀ.
ಮಲ್ಚಿಂಗ್ ಮಾಡ್ತೇವ್ರಿ.
ಹಾಂ ರೀ.
ಮತ್ತು ಡಬ್ಬು ಕಿಲಾರಿ ಮ್ಯಾಗ ಶೆಡ್ ನೈಟ್ ಬರೈತ್ರಿ.
ಶೆಡ್ ನೈಟ್ ರೀ.
ಹಾಂ ರ, ಅದನ್ನು ಮಾಡ್ತೇವ್ರಿ ಶೆಡ್ ನೈಟ್ ಬಿ.
ಹಾಂ, ಶೆಡ್ ನೈಟ್ ಮಾಡಿಕೊಡ್ತಾರೆ.
ಅದನ್ನು ಮಾಡ್ತೇವ್ರಿ.
ಹಾಂ, ರೈತ ಬಾಂಧವ್ರು ಇವ್ರು ಶೆಡ್ ನೈಟ್ ಕೂಡ ಮಾಡ್ತಾರೋ. ಇವ್ರು ಯಾರಾದ್ರಿಗೆ ಮಾಹಿತಿ ಬೇಕಾದ್ರೆ ಇವ್ರ ನಂಬರ್ಗೆ ಕಾಲ್ ಮಾಡಿರಿ. ಹಂಗೆ ಇವ್ರು ಮಾಹಿತಿ ಭೀ ಕೊಡ್ತಾರೋ ಮತ್ತು ಇವ್ರು ಬಂದು ಮಾಡಿ ಭೀ ಕೊಟ್ಟು ಎಲ್ಲಿ ಇದ್ರೆ ಮಾಡಿ ಕೊಡ್ತೀರಣ್ಣ? ಏರಿಯಾ ಬೆಳಗಾವ್ ಒಟ್ಟು ಬೆಳಗಾವಿ ಜಿಲ್ಲಾದಾಗ ಎಲ್ಲಿ ಇದ್ರೆ ಮಾಡಿ.
ಹಾಂ, ಎಲ್ಲಿದ್ರೆ ಮಾಡಿ ಕೊಡ್ತೇವ್ರಿ. ಹಾಂ, ಎಲ್ಲಿ ಬಿದ್ರೆ ಮಾಡಿ ಕೊಡ್ತೇವ್ರಿ.
ಹಾಂ,
ಈಗ ಎಲ್ಲಿ ಬೇಕಾದ್ರೆ ಎಲ್ರಿ ಇದ ಬೇಕಾದ್ರೆ ಈಗ ಮಾಸ್ತರ್ ರಾಮದುರ್ಗ ತಕ ಹೋಗಿ ಮಾಡಿ ಕೊಡ್ತೇವ್ರಿ ಎಲ್ಲ.
ರಾಮದುರ್ಗ ತಕ ರೀ.
ಹಾಂ, ಅಲ್ಲಿ ತಕ ಹೋಗಿದೇವ್ರಿ.
ಬೆಳಗಾವಿ ಜಿಲ್ಲೆ
ಹಾಂ,
ಎಲ್ಲ ಕಡೆ ಹೋಗಿ ಮಾಡಿ ಯರಗಟ್ಟಿ ಈ ಕಡೆ ಎಲ್ಲ ಮಾಡ್ತೇವ್ರಿ.
ಆಗಿರಲ್ಲ, ಈ ಮಹಾರಾಷ್ಟ್ರ
ಮತ್ತು ಮಹಾರಾಷ್ಟ್ರ ಜಯಸಿಂಗ್ಪುರ್, ಉಮ್ಮದವಾಡ, ಇಂಚಲ್ಕರ್ಜಿ, ತಿರುವಣಿ, ಮತ್ತು ಇದ ಬೋರ್ಗಾಂವ್
ಹಾಂ ರೀ. ಹಾಂ ರೀ.
ಸಾತಾರ.
ರೀ.
ಹಾಂ ರೀ.
ಆಯ್ತು, ಅವಾಗ ಫಸ್ಟ್ ರೀ ಸಾತಾರ ತಕ ಹೋಗ್ತಿದ್ವಿ ರೀ.
ಹಾಂ ರೀ.
ಈಗ ಇಲ್ಲೇ ಕೆಲಸ ಜಾಸ್ತಿ ಆಗಂತಲೇ ಆ ಕಡೆ ಹೋಗೋದು ಬಂದ್ ಮಾಡ್ಯಾವ್ರಿ.
ಹೋಗೋದು ಬಂದ್ ಮಾಡಿ.
ಸಾತಾರ ಕರಾಡಕ್ ಹೋಗ್ತಿದ್ರಿ, ಅಲ್ಲೇ ವಸ್ತಿ ಮ್ಯಾಗ ಹೋಗ್ತಿದ್ರಿ.
ಹಾಂ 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 ರೀ.
ಆಯ್ತು, ಈ ಕಡೆ ಏನ್ ಹೆಚ್ಚಾಗಿದಾವ್ರಲ್ಲ, ಹಿಂಗಾಗಿ ಇಲ್ಲೇ ಕಂಟ್ರೋಲ್ ಆಗೋಲ್ಲ ಅಂತ ಈ ಕಡೆ ಮಾಡತ್ತೇವ್ರಿ ಇದು.
ಈ ಕಡೆ ಮಾಡೋದ ರೀ.
ಹಾಂ ರೀ.
ನೀವು ಒಟ್ಟು ಎಲ್ಲಿ ಭೀ ಇವ್ ನಂಬರ ಕಾಂಟ್ಯಾಕ್ಟ್ ಮಾಡಿ ರೈತರಿಗೆ ಸವ ಸವಲತ್ತು ಮಾಡ್ತೀರಿ.
ಹ್ಮ್ ಹಾಂ, ಬಂದು ಯಾನ ಒಂದ್ ಎರಡು ದಿವ್ಸ ಮುಂಚೆ ಹಚ್ಚಿದ್ರ ನಾವು ಮಾಡಿ ಕೊಡ್ತೇವ್ರಿ.
ಹಾಂ ಹಾಂ ರೀ. ಹಾಂ ಹಾಂ.